ಈ ವಾರಗಳು ಜಾಸ್ತಿ ನಡೀತಿದಲ್ಲ ಸರ್, ಅದರಿಂದ ಜಾಸ್ತಿ ಇದೆಲ್ಲ.
ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ಸಾಬುದಾನ್ ಹಲ್ವಾನ ತುಂಬ ಈಸಿ ಮೆಥಡಲ್ಲಿ ತುಂಬ ಕಮ್ಮಿ ಪದಾರ್ಥಗಳನ್ನ ಬಳಸ್ಕೊಂಡು ಯಾವ ರೀತಿ ಮಾಡ್ಕೊಳೋದು ಅಂತ ಹೇಳಿ ತಿಳಿಸ್ಕೊಡ್ತೇನೆ. ನಾನು ಸಣ್ಣ ಸಣ್ಣದಾಗಿರೋವಂಥ ಸಾಬುದಾನ ಎತ್ತಿಟ್ಕೊಂಡಿದ್ದೀನಿ ನೋಡಿ. ನಿಮ್ಮ ಹತ್ರ ಯಾವ ಸಾಬುದಾನ ಇದೆಯೋ ಅದನ್ನೇ ಹಾಕ್ಕೊಂಡು ನೀವು ಮಾಡ್ಕೋಬೋದು. ಈ ಬಟ್ಲಲ್ಲಿ ಒಂದು ಬಟ್ಲು ಹಾಕುವಷ್ಟು ಸಾಬುದಾನ ಹಾಕ್ಕೊತಿದ್ದೀನಿ. ನೀರು ಹಾಕ್ಕೊಂಬಿಡೋಣ ಸ್ವಲ್ಪ. ಸಾಬುದಾನ ಮುಳುಗೋಷ್ಟು ನೀರು ಹಾಕಿ ಇದನ್ನು ಒಂದು ಹದಿನೈದು ನಿಮಿಷ ನೆನೆ ಹಾಕೋಣ. ಸಾಬುದಾನ ಆದಷ್ಟು ಮೆತ್ತಗಾಗಬೇಕು. ಇದನ್ನು ನಾವು ರುಬ್ಬೋ ಅದಕ್ಕೆ ಬಂದರೆ ಸಾಕು. ಹಾಗೆ ಸಾಬುದಾನ ಚೆನ್ನಾಗೆ ನೆಂದಿದೆ ನೀರಲ್ಲಿ ನೋಡಿ. ಈ ರೀತಿ ನೀವು ಮಾಡಿದಾಗ ಚೆನ್ನಾಗಿದು ಮ್ಯಾಶ್ ಆಗಬೇಕು. ಅಷ್ಟು ನೆಂದರೆ ಸಾಕು. ಈಗ ಮಿಕ್ಸಿ ಜಾರ್ನಲ್ಲಿ ಹಾಕಿ ರುಬ್ಬಿ ಎತ್ತಿಟ್ಕೊಂಬಿಡೋಣ ಪೂರ್ತಿ. ಈಗ ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನಿಗೆ ಒಂದು ಸ್ವಲ್ಪ ತುಪ್ಪ ಹಾಕೊಂಬಿಡೋಣ. ಎರಡು ಸ್ಪೂನ್ ಆಗೋಷ್ಟು ಎರಡು ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿದ್ದೀನಿ. ಇನ್ನೂ ತುಪ್ಪ ಬೇಕಾಗುತ್ತೆ. ಸೊ ಈಗ ಎರಡು ಸ್ಪೂನ್ ಹಾಕಿದ್ರೆ ಸಾಕು. ಹಾಗೆ ಗೋಡಂಬಿ ಎತ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಬೇರೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಬೇಕಿದ್ರೆ ಹಾಕ್ಕೋಬೋದು. ನಾನು ಬರೀ ಗೋಡಂಬಿ ಹಾಕ್ಕೊತಿದ್ದೀನಿ. ಈಗ ಗೋಡಂಬಿನ ಫ್ರೈ ಮಾಡ್ಕೊಂಬಿಡೋಣ. ಗೋಡಂಬಿ ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪ ಕಲರ್ ಬಣ್ಣ ಚೇಂಜ್ ಆಗ್ತಿದ್ದಂಗೆ ನಾವು ಸಪ್ರೇಟಾಗಿ ಎತ್ತಾಕೊಂಬಿಡೋಣ. ಈಗ ತುಪ್ಪದಲ್ಲೇ ನಾವು ರುಬ್ಬಿ ಎತ್ತಿಟ್ಕೊಂಡಿರೋ ಅಂಥ ಸಾಬುದಾನ್ ಮಿಕ್ಸರ್ನ ಹಾಕಿ ಚೆನ್ನಾಗಿ ಗಟ್ಟಿ ಆಗೋ ತನಕ ನಾವು ಇದನ್ನು ಹಾಗೆ ಫ್ರೈ ಮಾಡ್ಕೊತಾ ಇರೋಣ. ಹಾಗೆ ಬೆಲ್ಲ ಕಾಯೋದಕ್ಕೆ ಹಾಗೆ ಬೆಲ್ಲ ಕರ್ಗೋದಕ್ಕೆ ಒಂದು ಸ್ವಲ್ಪ ನೀರಿಟ್ಟಿದ್ದೀನಿ ಪ್ಯಾನಲ್ಲಿ. ಹಾಗೆ ನಿಮ್ಗೆ ಎಷ್ಟು ಬೇಕೋ ಸ್ವೀಟಿಗೆ ಅಷ್ಟಿಗೆ ನೀವು ಬೆಲ್ಲನ ಹಾಕ್ಕೊಂಡು ಕರಗಿಸಿ ಎತ್ತಿಟ್ಕೊಂಬಿಡೋಣ.
ನೋಡ್ಬೋದು, ಚೆನ್ನಾಗೆ ನಾವು ಸಾಬುದಾನು ಪ್ಯಾನಿಗೆ ಅಂಟಬಾರ್ದು, ಹಾಗೇ ಎದ್ದೊಳ್ಬೇಕು. ಈ ರೀತಿ ಹಾಗೆ ಪ್ಯಾನಿಂದ ಅಂಟ್ದಿರ ನಮಗೆ ಬರಬೇಕು. ಹಾ ಅಷ್ಟು ತನಕ ನಾವು ಇದನ್ನು ಚೆನ್ನಾಗೆ ಮಿಕ್ಸ್ ಮಾಡ್ಕೊತಾ ಇರಬೇಕು. ಇದು ಹಾಗೆ ಒಳ್ಳೆ ಗ್ಲಾಸ್ ಥರ ಎದ್ದೇಳ್ತಿದೆ. ಸೊ ಹಲ್ವಾ ಇನ್ನೇನು ಸೂಪರಾಗಿ ರೆಡಿ ಆಗಿಬಿಡುತ್ತೆ. ಸ್ವೀಟ್ ಹಾಕ್ಬಿಡೋಣ. ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಂಬಿಡಿ.
ಹೇರ್ ಸ್ಟೈಲೇ ಅವಶ್ಯಕತೆ ಇಲ್ಲ ನಿಮಗೆ.
ಈಗ ಚೆನ್ನಾಗೆ ಬೆಲ್ಲ ಎಲ್ಲ ಮಿಕ್ಸ್ ಆಗೋ ತನಕ ಹಾಗೇ ಇದನ್ನು ಮಿಕ್ಸ್ ಮಾಡ್ತಾ ಇರೋಣ.
ಸೂಪರ್ ಆಗೈತೆ. ಹಾಂ.
ಹಾಗೆ ಈಗ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ.
ಇಲ್ಲ, ಡಲ್ ಇದೆ. ರೇಟ್ ಜಾಸ್ತಿ ಇದೆ, ಹೆವಿ ಆಗೋದು.
ಹೀಗೆ ಹಾಕ್ಕೊಂಡು ಹಾಗೆ ನಾನು ಕುಟ್ಟಿ ಎತ್ತಿಟ್ಕೊಂಡಿರೋ ಅಂಥ ಏಲಕ್ಕಿನೂ ಹಾಕ್ಕೊಳ್ತಿದ್ದೀನಿ.
ಕೂಲಿ ಎಷ್ಟು ಜಾಸ್ತಿ ಆದ್ರೆ ಎಂಟೂವರೆ. ಚಿನ್ನದ ರೇಟ್ ಏಳು ಐನೂರು ಇದೆ.
ಹಾಗೆ ಗೋಡಂಬಿನೂ ಹಾಕ್ಬಿಡೋಣ.
ಮಾರ್ಕೆಟಲ್ಲಿ ಏಳು ಇನ್ನೂರು ಕೊಡ್ತಾರೆ.
ಈಗ ಪೂರ್ತಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸೂಪರಾಗಿ ರೆಡಿ ಆಗ್ತಾ ಇದೆ ಸಾಬುದಾನ ಅಲ್ವಾ.
ಹಾಂ, ಏನಂತಾನೆ ಗೊತ್ತಿಲ್ಲ. ಈ ವಾರಗಳು ಜಾಸ್ತಿ ನಡೀತಿದಲ್ಲ ಸರ್, ಅದರಿಂದ ಜಾಸ್ತಿ ಇದೆಲ್ಲ.
ನೋಡ್ಬೋದು, ಈಗ ಪೂರ್ತಿ ರೆಡಿ ಆಗಿದೆ.
ಇವಾಗ ಗೊತ್ತಾಗ್ತದೆ ಯಾರ ಮೇಲೆ
ಇದು ಇದು ಹಲ್ವಾ ರೆಡಿ ಇದೆ. ತುಂಬಾನೇ ಚೆನ್ನಾಗಾಗಿದೆ. ಅರ್ಧ ಹಲ್ವಾ ಖಾಲಿ ಆಯಿತು. ಆಗಲೇ ಫ್ರೆಂಡ್ಸ್ ಬಂದಿದ್ರು, ಹಾಕೊಟ್ಬಿಟ್ಟೆ. ಸೊ ಅದಾದಮೇಲೆ ನಾನು ಇದು ವಿಡಿಯೋ ಮಾಡ್ತಿರೋದು. ಮಾಮೂಲಿ ನಿಮಗೆ ಬೇಕ್ರಿಗಳಲ್ಲಿ ಸಿಗೋ ಅಂಥ ಹಲ್ವಾ ಮನೆಯಲ್ಲೇ ಮಾಡ್ಕೋಬೋದು ನೋಡಿ. ಸೊ ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೀನಿ ಈಗ. ನಿಮಗೆ ತುಪ್ಪ ಇಲ್ಲ ಅಂದರೆ ಮಾಮೂಲಿ ಅಡುಗೆ ಎಣ್ಣೆನ ಉಪಯೋಗಿಸ್ಕೊಂಡು ನೀವು ಹಲ್ವಾನ ಮಾಡ್ಕೋಬೋದು ನೋಡಿ. ಸೊ ಟೇಸ್ಟ್ ಮಾಡೋಣ.
ಸಖತ್ತಾಗಿದೆ. ಇನ್ನು ನಿಮಗೆ ಡ್ರೈ ಫ್ರೂಟ್ಸ್, ಬೇರೆ ಡ್ರೈ ಫ್ರೂಟ್ಸ್ ಎಲ್ಲ ಬೇಕಂದರೆ ಹಾಕಿ ಮಾಡ್ಬೋದು. ಇದೊಂದು ಗೋಡಂಬಿ ಜೊತೆ ಒಂದಿಷ್ಟು ಹಲ್ವಾನ ಎತ್ಕೊಂಡು ತಿಂತಾ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸೊ ತುಂಬ ಈಸಿಯಾಗಿ ಈ ರೆಸಿಪಿ ಮಾಡ್ಕೋಬೋದು. ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ರೆಸಿಪೀಸ್ಗಾಗಿ ಈಗಲೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಹಲ್ವಾ ಮಾತ್ರ ಸಕ್ಕತ್ತಾಗಿದೆ, ಟ್ರೈ ಮಾಡೋದನ್ನ ಮರಿಬೇಡಿ. Thank you, bye.